ಸ್ವಲ್ಪ ಬಿಡುವು ಸಿಕ್ಕರೆ ನನ್ನ ಬದುಕಿನ ಇತಿಹಾಸದ ಪುಟಗಳನ್ನು ತೆಗಿತಾ ಹೋಗ್ತೇನೆ, ಸಿಂಹಾವಲೋಕನ ಮಾಡಿಕೊಳ್ಳುತ್ತೇನೆ. ಪರಮಾತ್ಮ ನನಗೆ ಯಾವ್ಯಾವ ಪಾತ್ರಗಳನ್ನು ಮಾಡಲಿಕ್ಕೆ ಹಚ್ಚಿದ ಅಂತ ನೋಡ್ಕೊಳ್ತೇನೆ. ಮೊದಲು ನನ್ನ ತಂದೆ ತಾಯಿಗೆ ಮಗ ಹುಟ್ಟಿದೆ, ಒಬ್ಬ ವಿದ್ಯಾರ್ಥಿಯಾದೆ. ವಿದ್ಯಾರ್ಥಿ ಆಗ್ತಾ ಆಗ್ತಾ ನನಗೆ ತಿಳಿಯೋದು ತಿಳಿಯೋದೆಯೋ, ಯಾವ ಜನ್ಮದ ಪುಣ್ಯವೋ ಏನೋ, ಒಬ್ಬ ಯೋಗದ ಶಿಕ್ಷಕನಾದೆ. ಹಾಗೆ ಮುಂದುವರಿತಾ ಮುಂದುವರಿತಾ ಯೋಗದ ಗುರುವಾದೆ, ಒಬ್ಬ ವೈದ್ಯನಾದೆ, ತಾಂತ್ರಿಕನಾದೆ, ಮಾಂತ್ರಿಕನಾದೆ, ಚಿಕಿತ್ಸಕನಾದೆ, ಹೀಲರ್ ಆದೆ. ಎಲ್ಲಕ್ಕಿಂತ ಹೆಚ್ಚಿಗೆ ನನ್ನ ಸಾಮೀಪ್ಯಕ್ಕೆ ಬರ್ತಕ್ಕಂಥ ಎಲ್ಲ ಶಿಷ್ಯರ, ಸಾಧಕರ ಅನೇಕ ಸಾವಿರಾರು ಸಮಸ್ಯೆಗಳಿಗೆ ಕಿವಿಯಾದೆ, ಸ್ಪಂದಿಸಿದೆ. ಈಗ ಅದೆಲ್ಲ ಇತಿಹಾಸ ಆಗಿದೆ. ಈಗ ಮತ್ತೆ ಮಾಂತ್ರಿಕದ ಜೊತೆಗೆ, ಚಿಕಿತ್ಸೆಗೆ ಜೊತೆಗೆ ಒಬ್ಬ ಕೌನ್ಸಿಲರ್ ಆಗಿ ಹೊರಹೊಮ್ಮಿದ್ದೇನೆ. ಕೌನ್ಸಿಲರ್ ಜನ ಬಂದು ಹೇಳ್ಕೊತಾರೆ. ಕೌನ್ಸಿಲರ್ಕ್ಕಿಂತ ಹೆಚ್ಚಿಗೆ ಒಬ್ಬ ಶ್ರೋತೃ, ಒಬ್ಬ ಉತ್ತಮ ಕೇಳುಗನಾಗಿದ್ದೀನಿ. ಜನ ಬರ್ತಾರೆ, ಹೇಳ್ಕೊಳ್ತಾರೆ ಹೇಳ್ಕೊಳ್ತಾರೆ. ಅವರಿಗೆ ತಮ್ಮ ದುಃಖವನ್ನು ಹೇಳ್ಕೊಳ್ಳಿಕ್ಕೆ ಯಾರೂ ಇಲ್ಲ, ಕೇಳಲಿಕ್ಕೆ ಯಾರೂ ದಿಕ್ಕಿಲ್ಲ. ಅದಕ್ಕಾಗಿ ಮಾನಸಿಕ ಒತ್ತಡ ಕ್ರಿಯೇಟ್ ಮಾಡ್ಕೊಂಡು ಬರ್ತಾರೆ. ತಂದೆ ತಾಯಿಗಳ ಮುಂದೆ ಒಬ್ಬರ ಮುಂದೆ ಹೇಳೋದು ಬಿಟ್ರೆ, ಈಗ ಇತ್ತೀಚಿನ ತಂದೆ ತಾಯಿಗಳು ಕೂಡ ಮಕ್ಕಳೇ ಹೇಳಿದ್ದನ್ನು ಕೇಳಲಿಕ್ಕೆ ಅವ್ರಿಗೆ ಹತ್ತಿರ ಟೈಮ್ ಇಲ್ಲ, ಸ್ಪಂದಿಸೋಕೆ ವ್ಯವಧಾನ ಇಲ್ಲ. ಹೀಗಾಗಿ ಜನಕ್ಕೆ ಹುಚ್ಚಿಡಿದಿದೆ, ಒತ್ತಡಕ್ಕೆ ಬಲಿಯಾಗಿದ್ದಾರೆ. ಯಾರ ಮುಂದೂ ಹೇಳ್ಕೊಡ್ದಂಥ ಒಂದು ಒತ್ತಡ ಅವರನ್ನು ಕಾಡ್ತಾ ಇದೆ. ಆ ಒತ್ತಡ ಹೊರಗೆ ಬಂದಾಗ ನಿರಂಬಳಾಗ್ತಾರೆ, ಅದು ನನಗೆ ಗೊತ್ತಿದೆ. ಅದಕ್ಕೆ ನಾನು ಉತ್ತಮ ಕೇಳುಗ, ಉತ್ತಮ ಶ್ರೋತೃ, ಒಬ್ಬ ಕೌನ್ಸಿಲರ್. ಬರ್ತಾರೆ ಜನ, ಸುಮ್ಮನೆ ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ. ವಿಚಿತ್ರ ಅಂದ್ರೆ ಹೇಳ್ಕೊಂಡದ್ದನ್ನು ಹೆಂಗೆ ಹೇಳ್ಕೊಂತಾರಪ್ಪ ಅಂದ್ರೆ ಇವರ ಜೀವನನೇ ಮುಗೀತಪ್ಪ ಅನ್ನೋ ಟೈಪು ದುಃಖಿತರಾಗಿ ಕಣ್ಣೀರು ತಂದು ತಂದು ಹೇಳ್ಕೊತಾರೆ. ಹೇಳ್ಕೊಂಡಾದ್ಮೇಲೆ ಹಗುರ ಆಗ್ತಾರೆ, ಹಗುರ ಆಗಿ ಹೋಗ್ತಾರೆ. ನಾನು ಇವರೆಲ್ಲರ ಸೈಕಾಲಜಿ ಅರ್ಥ ಮಾಡ್ಕೊಂಡಿರ್ತೀನಲ್ಲ, ಒಂದು ಸ್ವಲ್ಪ ಟೈಮ್ ತೊಗೊತೀನಿ ನಾನು.
ಯಾಕಂದ್ರೆ ನನಗೆ ನನ್ನದೇ ಆದಂಥ ಒಂದು ಟೆಕ್ನಿಕ್ ಉಂಟು. ಟೈಮ್ ತೊಗೊತೀನಿ. ಈ ಟೈಮದ ಅವಧಿಯೊಳಗೆ ಏನು ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೊಟ್ಟಿರ್ತೀನಿ, ಈ ಅವಧಿಯೊಳಗೆ ಅವ್ರು ತಾವೇ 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 ಶಾಂತ ಕುಂತು ಹೋಗ್ಬಿಡ್ತಾರೆ. ಒಂದೇದ್ದು ಹಂಗೆ ನಾ ಹೀಲ್ ಮಾಡ್ತೀನಿ ಅವ್ರಿಗೆ. ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಮೈ ಮುಟ್ಟಿ ಸ್ಪರ್ಶ ಭಾವದಿಂದ ಸ್ಪರ್ಶಿಸಿ ಸ್ಪರ್ಶ ಚಿಕಿತ್ಸೆ ಕೊಡ್ತೀನಿ, ಡಿವೈನ್ ಹೀಲಿಂಗ್ ಮಾಡ್ತೀನಿ ದೇವರಲ್ಲಿ ಬೇಡಿಕೊಂಡು ಅವ್ರ ಕಷ್ಟ ಪರಿಹಾರಕ್ಕೆ. ಬಹುಶಃ ಅದು ವರ್ಕ್ ಆಗುತ್ತೋ ಏನೋ, ಅವರು ಅಷ್ಟಕ್ಕೆ ಶಾಂತರಾಗ್ತಾರೆ, ಸಮಾಧಾನ ಆಗ್ತಾರೆ. ಆನಂತರ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡದ್ದನ್ನೇ ಮರಿತಾರೆ. ನಾನು ಹದಿನೈದು ಫೀಟ್ ಫೋನ್ ಮಾಡಿ ನಿಮ್ಮ ಸಮಸ್ಯೆ ಏನದ ಅಂತ ಹೇಳ್ತೀನಿ ಅಂತ ಹೇಳಿದ್ರು ಕೂಡ ಎಷ್ಟೋ ಜನ ಫೋನ್ ಮಾಡೋದೇ ಮರಿತಾರೆ. ನನಗೆ ಮಜಾ ಅನಿಸುತ್ತೆ. ಬಂದಾಗ ತಮ್ಮ ಇಡೀ ಸಮಸ್ಯೆ ಪರಿಹಾರವೇ ಇಲ್ಲದ ಸಮಸ್ಯೆ ಅಂತ ತಿಳ್ಕೊಂಡು ಹೇಳಿದ್ದನ್ನು ಇವರು ಪರಿಹಾರ ಹೇಳ್ತೀನಿ ಅಂದರು ಕೇಳೋದಿಲ್ಲ ಅಂತ ನನಗೆ ಮಜಾ ಅನಿಸುತ್ತೆ. ಸೊ ಹೀಗೊಂದು ದಿನ ಹೀಗೊಂದು ದಿನ ತಮಿಳುನಾಡಿನಿಂದ ಒಬ್ಬ ಹೆಣ್ಮಗಳು ಅಲ್ಲಿಂದ ನನ್ನ ವಾಟ್ಸಪ್ ನೋಡ್ತಾಳಂತೆ, ಆ ನಂತರ ನನ್ನ ಯೂಟ್ಯೂಬ್ ನೋಡ್ತಾಳಂತೆ, ಪ್ರಭಾವಿತವಾಗಿದ್ದಾಳೆ. ಹೀಗಾಗಿ ಅನೇಕ ಸಾರಿ ಫೋನ್ ಮಾಡಿಕೊಂಡಿದ್ಲು, ಫೋನಲ್ಲಿ ಕಾಂಟ್ಯಾಕ್ಟ್ನಾಗಿದ್ಲು. ಒಂದು ದಿವ್ಸ ಬಂದು ನಿಮ್ಮನ್ನು ಭೇಟಿ ಆಗ್ಬೇಕಾಯ್ತು ಗುರೂಜಿ ಅಂದ್ಲು. ಬಾ ಅಮ್ಮ ಅಂತಕೊಂಡು ಹೇಳಿದೆ. ಬಂದ್ಲು ಪಾಪ, ಬೆಂಗಳೂರಿಗೆ ಬಂದು ಮೈಸೂರಲ್ಲಿ ಅವರ ಅಕ್ಕನ ಮನೆ ಇದೆಯಂತೆ, ಅಕ್ಕನ ಮನೆಗೆ ಬಂದು, ಅಕ್ಕನ ಮನೆಯಿಂದ ತುಮಕೂರಲ್ಲಿ ಒಬ್ಬರು ಸಂಬಂಧಿಗಳ ಮನೆಗೆ ಬಂದು, ಅಲ್ಲಿಂದ ವೆಹಿಕಲ್ ಮಾಡಿಕೊಂಡು ನನ್ನ ಹತ್ರ ಬಂದಿದ್ಲು. ತುಂಬ ಸುಂದರಿಯಾದ ಗೃಹಿಣಿ ಆಕೆ. ನನಗೆ ಒಬ್ಬಕ್ಕೆ ಬಂದಿದ್ದಾಳ, ಒಬ್ಬಕ್ಕೆ ಬಂದಿದ್ದಾಳ ಡ್ರೈವರ್ ಕರ್ಕೊಂಡು. ಸುಮ್ಮನೆ ನಾನು ಭೇಟಿ ಆಗಬೇಕು, ತನ್ನ ಒಳಗಿನ ಭಾವನೆಗಳನ್ನು ನನ್ನ ಮುಂದೆ ತೋಡ್ಕೋಬೇಕು, ಇದು ಒಂದೇ ಕಾರಣಕ್ಕೆ ಅವ್ರು ಬಂದಿದ್ದಾರೆ, ಮತ್ತೇನೂ ಇರಲೇ ಇಲ್ಲ. ನಾನು ಕೇಳಿದೆ, ಏನಾದರೂ ದೀಕ್ಷಾ ತೊಗೊಂತ ಇದೆಯಮ್ಮ? ಇಲ್ಲ, ನನಗೆ ದೀಕ್ಷಾ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸುಮ್ಮನೆ ನಾನು ಬಂದಿದ್ದೀನಿ, ನಿಮ್ಮ ಕೂಡ ಮಾತಾಡಬೇಕಾಗಿದೆ, ಮಾತಾಡಿ ನನ್ನ ಪ್ರಶ್ನೆಗಳನ್ನ ನೀವು ಪರಿಹರಿಸಿದ ಮೇಲೆ ನಾನೊಂದು ಡಿಸಿಷನ್ ತೊಗೊತೀನಿ, ಅವಾಗ ಬೇಕಾದ ದೀಕ್ಷಾ ಕೊಡೂರಂತೆ, ಹಾಗೆ ಹೀಗೆ ಹೇಳ್ಕೊಂಡ್ರು. ಏನಮ್ಮ ಯಾಕೆ ಬಂದಿರಿ ಹೇಳ್ತಾ ಹೋದ್ಲು. ಯಪ್ಪೋ, ಕೇಳಿದ ಮೇಲೆ ನನಗನ್ನಿಸುತ್ತ, ದೇವರೇ ಯಾರ್ಯಾರ ಹಿಂದೆ ಏನೇನು ಇಟ್ಟಿದೆಯಪ್ಪ ತಂದೆ, ಎದುರಿಗೆ ಏನು ಕಾಣ್ತದ ಹಂಗೆ ಇರುವುದೇ ಇಲ್ಲಲ್ಲ, ಪರ್ದೆಗೆ ಪೀಚೆ ಬದುಕು ಎಷ್ಟು ವಿಚಿತ್ರಲ್ಲ ಅನ್ಸುತ್ತೆ ನನಗೆ ಆ್ಯಕ್ಚುಲಿ.
ಆಕೆ ಹೇಳ್ತಾ ಹೋದ್ಲು. ಆಕೆ ಎಲ್ಲ ಹೇಳಿದ್ದನ್ನು ನಿಮ್ಮ ಮುಂದೆ ಹೇಗೆ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆಕೆ ತನ್ನ ಒಂದನೇ ಸಂಬಂಧದಿಂದ ಹೇಳ್ತಾ ಹೋದ್ಲು. ಒಂದನೇ ಸಂಬಂಧ ತುಂಬ ಗಂಡ ಹಿಂಸೆ ಕೊಡ್ತಿದ್ದಂತ. ಎಷ್ಟು ಹಿಂಸೆ ಕೊಡ್ತಿದ್ದಪ್ಪ ಅಂತಂದ್ರೆ, ನನ್ನ ಬೆನ್ನಿನೊಳಗೆ ಅವನು ಬಾರ್ಕೋಲ್ ಏಟು ಪಟ್ಟ ಅಥವಾ ಬೆಲ್ಟ್ ತೊಗೊಂಡು ನನಗೆ ಹೊಡೆದದ್ದು ಏಟು ಇನ್ನೂ ಅದು ಹೋಗೇ ಇಲ್ಲರಿ. ಹ್ಞೂ ತುಂಬ ಎಷ್ಟು ಹಿಂಸೆ ಕೊಡ್ತಿದ್ದ ನಿಮ್ಮ ಮುಂದೆ ಹೇಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಲೈಂಗಿಕವಾಗಿ ಹಿಂಸೆ ಕೊಡ್ತಿದ್ದ, ಮೆಂಟಲ್ ಟಾರ್ಚರ್ ಕೊಡ್ತಿದ್ದ, ಬೈತಿದ್ದ. ಬೈಯದ ಅವನು ಬೈಯದ ಶಬ್ದಗಳೇ ಇಲ್ಲ. ಅಷ್ಟು ಕೀಳು ಶಬ್ ಕೀಳು ಮಟ್ಟದಲ್ಲಿ ಅವನಿಗೇನು ತೃಪ್ತಿ ಆಗ್ತಿತ್ತು ನನ್ನ ಬೈದಾಗ, ಲೈಂಗಿಕವಾಗಿ ನನಗೆ ಹಿಂಸೆ ಪಡಿಸಿದಾಗ ಏನು ತೃಪ್ತಿ ಆಗ್ತಿತ್ತು. ಆಯಿತು, ಇದನ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಕೊನೆಗೊಮ್ಮೆ ನಾನು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋದೆ ಗುರುಜಿ. ನಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕ್ಕೆ ಹೋಗಿದ್ದು ಒಬ್ಬ ವ್ಯಕ್ತಿ ಗೊತ್ತಾಯಿತು. ಗೊತ್ತಾಗಿ ಎಲ್ಲ ಕೇಳಿಕೊಂಡ್ರು. ನಾನು ನಿನಗೊಂದು ಹೊಸ ಬಾಳು ಕೊಡ್ತೀನಿ, ನೀ ಆತ್ಮಹತ್ಯೆ ಮಾಡ್ಕೋಬೇಡ ಅಂದರು. ಅವರು ಅಷ್ಟು ಹೇಳಿದ ಮೇಲೆ ನನಗೆ ಇವನು ಕೂಡ ಇದ್ದಿದ್ದು ಸಾಕಾಗಿತ್ತು. ಸಾಕಾಗಿದ್ದ ಮೇಲೆ ನಾನು ಡೈವರ್ಸ್ ಕೇಳಿದೆ ಅವನಿಗೆ. ಆತ ಇಮಿಡಿಯೇಟ್ಲಿ ಯಾವುದೇ ಹಿಂದೆ ಮುಂದೆ ವಿಚಾರ ಮಾಡದೆ ಒಂದಿಷ್ಟು ವಕೀಲರನ್ನ ಕರ್ಕೊಂಡು ಬೇಗ ಡೈವರ್ಸ್ ತಗೊಂಡ. ಕನಿಷ್ಠ ಡೈವರ್ಸ್ಗೆ ಅಪ್ಲೈ ಮಾಡಿದ ಮೇಲೆ ಇದ್ದಂಥ ಇಪ್ಪತ್ತು ದಿವಸದೊಳಗೆ, ಇಪ್ಪತ್ತು ದಿವಸದ ಅವಧಿ ಇತ್ತು. ನಾನು ನನಗೆ ಭಾಳ ಕೊಡಲಿಕ್ಕೆ ತಯಾರಾದಂಥ ಈ ವ್ಯಕ್ತಿ ಅಂತ ಫೋಟೋ ತೋರಿಸಿದ್ದು. ತುಂಬ ಸುಂದರ, ಆತನು ಕೂಡ ತುಂಬ ಸುಂದರ. ನನಗೆ ಭಾಳ ಕೊಡಲಿಕ್ಕೆ ಈತ ಬಂದ ಅಂತ ತೋರಿಸಿದಾಗ ಎಷ್ಟು ಚಂದ ನಾನು ನೀನು ಅಮ್ ಅಂತ ಕೇಳಿದೆ. ಎಷ್ಟು ನಿನ್ನ ಪುಣ್ಯಗ ಪುಣ್ಯ ಪುಣ್ಯಗಿತ್ಯಮ್ಮ ಅಂತ ಕೇಳಿದೆ. ಹೌದ್ರಿ ಗುರುಜಿ, ನನಗೆ ಇವ್ರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾಕಂದರೆ ನಾನು ಅವನಿಂದ ನೊಂದುಕೊಂಡಿದ್ದೀನಿ ನನಗೆ ಗೊತ್ತಾಗಿ ತುಂಬ ನನ್ನ ಮೇಲೆ ಕರುಣಾಭಾವದ, ಪ್ರೀತಿಯದ, ಪ್ರೇಮದ, ನನಗೆ ಭಾಳ ಆದರದಿಂದ ನನಗೆ ಕಾಣ್ತಾರೆ. ಹೆಂಡತಿ ಆದರೂ ಕೂಡ ನಾನು ಅಷ್ಟೇ ಅವ್ರ ಸೇವೆ ಮಾಡ್ತೀನಿ. ಅವ್ರ ಕಂಪ್ನಿ ಒಂದು ಸ್ವಂತ ಕಂಪ್ನಿ ಇದೆ, ಹಾಗೆ ಹೀಗೆ ಹೇಳ್ಕೊಂಡ್ರು. ಆಯಿತು, ಮುಂದೆ ಹೇಳ್ತಾ ಹೋದ್ಲಾಕಿ, ಗುರುಜಿ ನಾ ಏನು ಹೇಳಿ, ಈ ನಡುವೆ ಇವರು ಕೂಡ ಮದುವೆಯಾಗಿ ಒಂದು ಮಗುವಾಗಿದೆ, ನನಗೆ ಹೆಣ್ಣು ಮಗುವಾಗಿದೆ. ಈಗ ಫಸ್ಟ್ ನನಗೆ ಡೈವರ್ಸ್ ಕೊಟ್ಟಿದ್ದಾರಲ್ಲ ಅವರು ಅವಾಗವಾಗ ನನಗೆ ಭೇಟಿ ಆಗ್ತಾರೆ ಗುರೂಜಿ. ಒಂದು ಸಲ ಬಂದು ನನಗೆ ಸಾರಿ ಕೇಳಿದರು ಸಾರಿ ಕೇಳಿದರು. ನಾನು ನಿನಗೆ ಅಷ್ಟು ಯಾಕೆ ಹಿಂಸೆ ಕೊಟ್ಟಿನಪ್ಪ ಅಂತ ನನಗೆ ಗೊತ್ತಿಲ್ಲದಂತೆ. ನನ್ನ ಅಕ್ಕ ತಂಗಿಯರು ನನಗೆ ಮಾಟ ಮಾಡಿಸಿದ್ರು, ಭಾನುಮತಿ ಮಾಡಿಸಿದ್ರು, ಆ ಕಾರಣದಿಂದ ನನಗೆ ನನಗೆ ಇಷ್ಟು ಹಿಂಸೆ ಕೊಟ್ಟಿನಿ ಅಂತಾರೆ ಅಂದರು.
ಈಗ ಅವರು ನನಗೆ ಭಾಳ ಪ್ರೀತಿಯಿಂದ ಮಾತಾಡಿಸಿದರು. ಹೀಗೆ ಈ ಒಂದೂವರೆ ವರ್ಷ ಆಯಿತು. ಅವಾಗ ಅವಾಗ ಯಾಕೋ ಮತ್ತೆ ಅವ್ರನ್ನ ಪದೇ ಪದೇ ಭೇಟಿ ಆಗ್ತಕ್ಕಂಥ ಸಂದರ್ಭ ನನಗೂ ಯಾಕೋ ಒಳಮನಸ್ಸಿನಿಂದ ಅವ್ರನ್ನ ಭೇಟಿ ಆಗ್ತೀನಿ. ಈಗ ಏನಾಗ್ತಾ ಇದೆ, ಅವರು ಒಂದು ದಿವಸ ಈಗ ಅವ್ರು ಮದುವೆ ಸುಖದಿಂದ ಇದ್ದಾರೆ, ಆದಾಗ್ಯೂ ಕೂಡ ಒಂದು ದಿವಸ ಅವರು ನೀನು ಕೂಡ ಒಂದೆರಡು ರಾತ್ರಿ ಕಳಿಬೇಕಂತ ಇದ್ದೀನಿ ಅಂತ, ಡೈವರ್ಸ್ ಆಗಿದೆ, ನಾ ಈಗ ಮದುವೆ ಆಗಿದ್ದೀನಿ, ಅವರು ತಮ್ಮ ಬೇಡಿಕೆಯನ್ನು ಇಟ್ಟರು. ಗುರುಜಿ, ನಾ ಏನು ಮಾಡಲಿ, ನಾ ಏನು ಮಾಡಲಿ, ತುಂಬ ತಪ್ಪ ಸರಿನಾ, ಇವರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತಲ್ಲ, ಇದು ತುಂಬ ನನ್ನನ್ನು ನನ್ನನ್ನು ಬಹಳ ಪ್ರೀತಿಯಿಂದ ಮಾಡ್ತಾರೆ. ಮತ್ತು ವ್ಯತಿರಿಕ್ತವಾಗಿ ವಿರೋಧಾತ್ಮಕವಾಗಿ ಅವರು ಎಷ್ಟು ನನಗೆ ಹಿಂಸೆ ಕೊಟ್ಟಿದ್ರು ಅಷ್ಟು ವಿರುದ್ಧವಾಗಿ ಇವರು ನನ್ನ ಪ್ರೀತಿ ಕೊಡ್ತಾ ಇದ್ದಾರೆ. ಇಂಥವ್ರಿಗೆ ನಾನು ಅನ್ಯಾಯ ಮಾಡಲಾ ಅಂತ ಅನಿಸುತ್ತೆ. ಆದರೆ ಅಲ್ಲೂ ಒಂಥರ ನನಗೆ ಸೋಲ್ತಾ ಇದ್ದೀನಿ ಅನಿಸುತ್ತೆ. ಯಾಕೆ ಗುರುಜಿ ನನಗೆ ಹಿಂಗೆ ಯಾಕೆ ಆಗ್ತಾ ಇದೆ ಅಂತ ಕೇಳಿದ್ಲು. ಅವ್ರನ್ನ ನಾ ಸೇರಿದ್ರೆ ತಪ್ಪಾಗುತ್ತಾ ಗುರುಜಿ ಅಂತ ಕೇಳ್ತಾಳ. ನಾ ಏನು ಹೇಳಬೇಕಿದು ಉತ್ತರ? ಅವ ಮಾಟ ಮಾಡಿಸಿದ್ರಂತ ಇವ್ರದ್ದು ಇವ್ರಿಗೆ ಹಿಂಸೆ ಮಾಡಿದ್ರಂತ, ಎಷ್ಟರ ಮಟ್ಟಿಗೆ ಖರೆ, ಎಷ್ಟರ ಮಟ್ಟಿಗೆ ನಿಜ, ಏನಾಯಿತು? ಹ್ಞೂ ಈಗ ಆತನೂ ಒಂದು ಮದುವೆ ಆಗ್ಯಾನ, ಆಕೆಗೆ ಒಂದು ಮಗುವಾಗಿದೆ. ಹ್ಞೂ ಏನು ಇವ್ರಿಗೇನು ಹೇಳೋದು? ಹೀಗೆ ತನ್ನ ಮನದ ದುಮ್ಮಾನವನ್ನು ಒಬ್ಬ ತಾಂತ್ರಿಕರ ಮುಂದೆ ತೋಡ್ಕೊಳ್ಳೋಕೆ ಹೋದಾಗ ಅವರೊಂದು ಬಾಂಬ್ ಹಾಕಿದ್ದಾರೆ ಈಕೆಗೆ. ಏನು ಇಲ್ಲ, ನಿನ್ನ ಗ್ರಹಗತಿಯೊಳಗೆ ನಿನ್ನ ಜಾತಕದೊಳಗೆ ಮೂರು ಮದುವೆಗಳಿವೆ ಅಂತಕೊಂಡು ಹೇಳ್ಬಿಟ್ಟ ನಾವು. ಹ್ಞೂ ಮೂರು ಮದುವೆಗಳಿವೆ, ಒಂದಾಯ್ತಲ್ಲ, ಈಗ ಎರಡನೇದ್ದಲ್ಲ, ಈಗ ಇನ್ನೂ ಒಂದು ಗಂಡನ ಜೊತೆಗೆ ನೀನು ಬಾಳೆ ಮಾಡ್ತಕ್ಕಂಥ ಯೋಗ ಇದೆ ಹ್ಞೂ ಅಂತ ಹೇಳಿಬಿಟ್ಟನ. ಇದರಿಂದ ನನ್ನ ತಲೆ ಚಿಪ್ಪಾಡಾಗ್ಯದ, ನಾ ಏನು ಡಿಸಿಷನ್ ತೊಗೋಬೇಕು? ಹಾಗಾದ್ರೆ ಇವನು ಕಳ್ಕೊತೀನ, ಇವ ಸಾಯ್ತಾನ, ಹಾಂ, ಅಥವಾ ಇವ್ರು ನಿನ್ನ ಬಿಟ್ಟು ನಾನು ಬಿಟ್ಟು ಬಿಡ್ತಾರ, ನಾನು ಡೈವರ್ಸ್ ಕೊಡ್ತಾರೆ ಇವರು ಕೂಡ. ಬಟ್ ಈಗ ನೋಡಿದರೆ ಸ ಡೈವರ್ಸ್ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ, ಅಂದಮೇಲೆ ಅವ್ರು ಸಾಯ್ತಾರ. ಇದರಿಂದ ನನ್ನ ತಲೆಗೆ ಮಂಕು ಬಡ್ದಂಗೆ ಆಗ್ಯದ. ಈ ಜ್ಯೋತಿಷ್ಯ ಸುಳ್ಳು ಖರೇನು ಏನು ಗೊತ್ತಾಗ್ತಾಯಿಲ್ಲ ಗುರುಜಿ, ನಾ ಏನು ಮಾಡಲಿ? ಹತಾಶೆ ಆದಾಗ ಒಂದನೇ ಗಂಡ ಡೈವರ್ಸ್ ಕೊಟ್ಟಾನಲ್ಲ, ಅವನ ಕೂಡ ಹೋಗಿ ಒಂದೆರಡು ದಿವಸ ಅವನ ಕೂಡ ಇರ್ಬೇಕನ್ಸುತ್ತೆ. ಇವನ ಮುಖ ನೋಡಿ ಕೂಡ ಇವ್ಗೆ ಅನ್ಯಾಯ ಮಾಡ್ತೀನಿ ಅನಿಸ್ತದ. ನಾ ಏನು ಮಾಡಲಿ ಗುರುಜಿ? ಹತ್ಲು ಹತ್ಲು ಹತ್ಲು.
ಈಗ ನನಗೆ ದಿಂಗು ಬಡಿದು ಕುಂತೆ. ಇದಕ್ಕೆ ಏನು ಹೇಳ್ತೀರಿ ಅಂತ ಆಕೆ ಕೇಳ್ತಾಳ. ನಾ ಏನು ಹೇಳಬೇಕು ಸುಮ್ಮನೆ, ಯಾಕಂದರೆ ಇದೇ ಕ್ಷಣಕ್ಕೆ ಮಂಕು ಕವಿದ ಆ ತಲೆಯೊಳಗೆ ಮತ್ತೆ ನಾನೇನಾದ್ರು ತುಂಬಿದರೆ ಮತ್ತೆ ಹೊಸದಾಗ್ತದೆ ಅಂತಕೊಂಡು ಮತ್ತೆ ಯಥಾವತ್ತಾಗಿ ಹದಿನೈದು ದಿವಸ ಟೈಮ್ ತೊಗೊಂಡಿದ್ದೀನಿ. ಏನು ಹೇಳಬೇಕು ಸದ್ಯಕ್ಕಂತೂ ತೋಚಲಿಕ್ಕೆ ತೋಚಲಿಕ್ಕೆ ಆಗ್ತಾಯಿಲ್ಲ ನನಗೆ, ತೋಚ್ತಾ ಇಲ್ಲ ಆ್ಯಕ್ಚುಲಿ. ಮತ್ತು ನಾನು ನನ್ನ ಬಾಸ್ ಪರಮಾತ್ಮನನ್ನು ಕೇಳಬೇಕು. ಗದಿಗೆ ಮ್ಯಾಗ ಕುಂತು ಪರಮಾತ್ಮ ಇದಕ್ಕೇನು ಉತ್ತರ ಕೊಡ್ತಾಯಿಯ ಕೊಡ್ತಾ ಇದೆಯಾ ಅಂತ ತಿಳ್ಕೊಂಡು ಕೇಳಿಕೊಂಡು ಅವಳಿಗೆ ತಿಳಿಸಬೇಕಾಗಿದೆ. ಆದರೆ ಅವಳ ಸಮಸ್ಯೆಯನ್ನು ಕೇಳಿ ನನ್ನ ತಲೆಗೆ ಮಂಕು ಹಿಡಿದದ್ದಂತೂ ಸತ್ಯ. ಅವ್ರ ತಲೆ ಹಗುರು ಮಾಡೋಕ್ಕೆ ಹೋಗಿ ನನ್ನ ತಲೆ ವಜ್ಜೆ ಮಾಡ್ಕೊಳ್ಳಿಕ್ಕೆ ಹೋದಾಗ ಯಾಕೆಲ್ಲ ಇದು ಬೇಕು ತಂದೆ, ಯಾಕಪ್ಪ ಇದೆಲ್ಲ ಹಚ್ಚಿದೆ ಅಂತ ಅಂದ್ಕೊಂತೀನಿ ನಾನು ಮನಸ್ಸಿನಾಗ. ಆದ್ರೆ ನಾವೆಲ್ಲ ಹೆಂಗೆ ಮಾಡ್ತೀವಪ್ಪ ಅಂದ್ರೆ ಸಿಕ್ಕೊಂಡ್ಬಿಟ್ವಿ ಹಂಗಂತ ತಿಳ್ಕೊಂಡು ಯಾರ್ದೂ ನೋವು ನಲಿವುಗಳನ್ನು, ಚಿಂತೆಗಳನ್ನು, ಸಮಸ್ಯೆಗಳನ್ನು ಕೇಳಿಕೊಳ್ಳೋದು ಬಿಡಬೇಕಂದ್ರೆ ಬಿಡಲಿಕ್ಕೆ ಆಗ್ತಾ ಇಲ್ಲ. ಅವ್ರದೆಲ್ಲ ಅರಗಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅವರೆಲ್ಲ ಹೇಳಿದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ ಕರೆ, ಆದರೆ ಆ ಕ್ಷಣಕ್ಕೆ ನಾನು ಕೂಡ ದ್ವಂದ್ವದಲ್ಲಿ ಬೀಳ್ತೀನಿ. ದೇವರ ಇಂತಿಂಥ ಸಮಸ್ಯೆಗಳನ್ನ ಇಟ್ಟಿದೀಯಾ, ಇದಕ್ಕೆಲ್ಲ ಯಾರು ಕಾರಣ? ಇವು ನಾವೇ ಸೃಷ್ಟಿಸಿಕೊಂಡ ಸಮಸ್ಯೆಗಳು, ಗೃಹಗತಿಗಳಿಂದಾದ ಸಮಸ್ಯೆಗಳು. ದೇವರೇ ಏನಪ್ಪ ಅನ್ನಿಸ್ತದೆ. ನಾ ಹೇಳ್ತೀನಲ್ಲ ಪದೇ ಪದೇ, ದೇವರನ್ನ ಬದುಕನ್ನು ಚಂದ ಇಟ್ಟನ ವೈಯಕ್ತಿಕ ಬದುಕನ್ನು, ಆದರೆ ನಾನೇ ಕಟ್ಟಿಕೊಂಡ ಈ ಸಾಮಾಜಿಕ ಬದುಕಿನೊಳಗೆ ನಾ ಸಿಕ್ಕೊಂಡು ಒದ್ದಾಡ್ತಾ ಇದ್ದೀನಿ. ಯಾರಿಗೂ ತೃಪ್ತಿಪಡಿಸಲಿಕ್ಕೆ, ಯಾರ್ದೋ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಪ್ರಯತ್ನಿಸಿ ನಾನು ಸಿಕ್ಕಾಕೊಳ್ತಾ ಇದ್ದೀನಿ ಅನಿಸುತ್ತೆ. ಹ್ಞೂ ಏನಂತೀರಿ? ಎಲ್ಲ ಮನುಷ್ಯನ ಬದುಕು ಬಾಗಲ್ದಾಗ ಕೈ ಇಟ್ಟು ಬಾಗಿಲ ಹಾಕ್ಕೊಂಡು ಕ್ವಾಯಿ ಅನ್ನೋದು. ಹ್ಞೂ ಸುಮ್ಮನೆ ಇರ್ತಕ್ಕಂಥ ಜೀವ ಸುಮ್ಮನೆ ನಾವೇ ನಾವೇ ತಂದುಕೊಳ್ತೀವಿ ಸಮಸ್ಯೆಗಳನ್ನು. ಈಗ ನನಗೂ ಹಾಗೆ ಆಗಿದೆ ಅನಿಸುತ್ತೆ. ಇವರೆಲ್ಲ ಸಮಸ್ಯೆಗಳನ್ನ ಕೇಳ್ತೀನಿ ಅಂತ ತಿಳ್ಕೊಂಡು ನನ್ನ ತಲೆ ಭಾರ ಆಗ್ತಾ ಇದೆಯಲ್ಲ. ಆದ್ರೆ ಒಂದು ಖರೆ, ಆಕೆ ನಾನು ಮುಂದೆ ಹೇಳ್ಕೊಂಡು ಭಾಳ ನಿರಂಬಳಾಗೈತೆ ಅಂತ ನನಗೆ ಅನಿಸ್ತು. ಆಕೆ ನಿರಂಬಳಾಗ್ಯಾಳ ಅಂತ ಅನಿಸ್ತು ನನಗೆ. ಸಾಕಲ್ಲ, ಮತ್ತೇನದು? ಅವಳು ಬಂದು ತನ್ನ ದುಃಖವನ್ನು, ತನ್ನ ಸಮಸ್ಯೆಯನ್ನು, ನೋವನ್ನು, ಒತ್ತಡವನ್ನು ಹೇಳ್ಕೊಂಡ್ಳು. ಸ್ವಲ್ಪ ಧಾವಂತದಿಂದ ಬಂದಿದ್ಲು, ಒತ್ತಡಕ್ಕೆ ಬಲಿಯಾಗಿ ಬಂದಿದ್ಲು. ಈಗ ಅವಳು ಸ್ವಲ್ಪ ನಕ್ಕೊಂತ ಮಾತಾಡೋಕ್ಕೆ ಶುರು ಮಾಡಿದ್ಲು. ಸಾಕು ಸಾಕು, ಇಷ್ಟರ ಆಯ್ತಲ್ಲ. ನಾನು ಮುಂದೆ ಅವಳ ಪ ಸಮಸ್ಯೆನ ಪರಿಹಾರ ಮಾಡ್ತೇನೋ ಇಲ್ಲೋ ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ಅವಳು ಸ್ವಲ್ಪ ನಿರಂಬಳ ಆದ್ಲಲ್ಲ ಅನ್ನೋ ಸಮಾಧಾನ ಅಷ್ಟೆ. ಶಿವ ಶಿವ, ಇದಕ್ಕೇನಂತೀರಿ? ಹ್ಞೂ ಮತ್ತು ಮುಂದಿನ ಎಪಿಸೋಡ್ನೊಳಗೆ ನಂದು ಬದುಕು, ಅಷ್ಟ್ರ ಬದುಕು ಹೆಂಗಪ್ಪ ಅಂದ್ರೆ ಧಾರಾವಾಹಿ, ಎಂದೂ ನಿಲ್ಲದ ಧಾರಾವಾಹಿ. ಹ್ಞೂ ಎಷ್ಟೋ ಎಪಿಸೋಡುಗಳು, ಸಾವಿರಾರು ಎಪಿಸೋಡುಗಳು, ಸಾವಿರಾರು ಎಪಿಸೋಡುಗಳಿರ್ತಕ್ಕಂಥ ಧಾರಾವಾಹಿ ಬದುಕು. ಶ್ರೀ ಗುರುದೇವ್.